Hello friends, welcome to Bharati's Hobby. ಸ್ನೇಹಿತರೆ, ಇಂದು shattilaekadashi. ಸೊ ಮಹಾವಿಷ್ಣುವಿನ ನೈವೇದ್ಯಕ್ಕೆ ನಾನು ಎಳ್ಳುಂಡೆಯನ್ನು ತಯಾರಿಸಿದ್ದೇನೆ.
ಸ್ನೇಹಿತರೆ, ಈ ಉಂಡೆ ತಯಾರಿಸಲಿಕ್ಕೆ ಬೆಲ್ಲದ ಪಾಕ ಬೇಡ, ತುಪ್ಪ ಬೇಡ, ಹಾಗೆ ಎಣ್ಣೆನೂ ಕೂಡ ಬೇಡ. ಕೇವಲ ಎರಡೇ ವಸ್ತುವಿನಿಂದ ನೋಡಿ ರುಚಿಯಾದ ಈ ಎಳ್ಳುಂಡೆಯನ್ನು ತಯಾರಿಸಿ.
ಬಾಯಲ್ಲಿ ಇಟ್ಟು ಕೂಡಲೇ ಕರಗುವಂಥ ಈ ಉಂಡೆಯನ್ನು ಐದೇ ನಿಮಿಷದಲ್ಲಿ ತಯಾರಿಸಿಬಿಡ್ಬೋದು. ಹಾಗೆ ನೋಡಿ, ಪಾತ್ರೆ ಕೂಡ ಕೊಳೆಯಾಗೋದಿಲ್ಲ, ಕೈ ಕೂಡ ಕೊಳೆಯಾಗೋದಿಲ್ಲ. ಸರಿ, ಈಗ ಅದನ್ನು ಹೇಗೆ ತಯಾರಿಸೋದಂತ ನೋಡ್ತೀರಲ್ಲ. ಇದನ್ನು ತಯಾರಿಸಲಿಕ್ಕೆ ನೋಡಿ ಈ ಥರ ಗಟ್ಟಿ ಬೆಲ್ಲವನ್ನು ನೀವು ತೆಗೆದುಕೊಳ್ಬೇಕು. ಇದರಲ್ಲಿ ಕಲ್ಲುಗಳಿದ್ದರೆ ನೋಡಿ ನೀವು ಕಟ್ ಮಾಡಿದವಾಗಲೇ ಸ್ವಲ್ಪ ಆರಿಸಿಟ್ಕೊಳ್ಳಿ. ಹಾಗೆ ನೋಡಿ, ನಾನು ಎಳ್ಳನ್ನು ಕೂಡ ಈಗಷ್ಟೇ ವಾಶ್ ಮಾಡಿ ಫ್ಯಾನ್ಗಳಿಗೆ ಒಣಗಿಸಿ ಇಟ್ಕೊಂಡಿದ್ದೇನೆ. ಇದಕ್ಕೆ ನೋಡಿ ಸಮ ಪ್ರಮಾಣದಲ್ಲಿ ಎಳ್ಳು ಮತ್ತು ಬೆಲ್ಲವನ್ನು ತೆಗೆದುಕೊಳ್ಳಿ. ಓಕೆ ಫ್ರೆಂಡ್ಸ್, ಈಗ ನೋಡಿ ನಾನು ಒಂದು ಕಡಾಯಿಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೀಗ ಎಳ್ಳನ್ನು ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಎಳ್ಳನ್ನು ನೀವಿಲ್ಲಿ ಲೋ ಹೀಟ್ನಲ್ಲಿ ಫ್ರೈ ಮಾಡ್ತಾ ಇರಬೇಕು. ಒಂದೆರಡು ನಿಮಿಷದಲ್ಲೇ ಇದು ಚಟಪಟ ಅಂತ ಸಿಡಲಿಕ್ಕೆ ಪ್ರಾರಂಭವಾಗುತ್ತೆ. ಮತ್ತು ಇನ್ನೊಂದು ನಿಮಗೆ ಮುಖ್ಯ ವಿಷಯ ಅಂದರೆ, ಎಳ್ಳನ್ನು ನೀವು ಕೊಂಡ್ಕೊಳ್ಳುವಾಗ ನೋಡಿ ಈ ರೀತಿ ಕೆಂಪು ಎಳ್ಳನ್ನೇ ತೆಗೆದುಕೊಳ್ಳಿ, ಬಿಳಿ ಎಳ್ಳು ಒಳ್ಳೆಯದಲ್ಲ. ಓಕೆ, ಈಗ ನೋಡಿ ಸ್ಟವನ್ನು ನಾನು ಆಫ್ ಮಾಡಿ ಹಾಗೆ ಬಿಸಿ ಬಿಸಿ ಎಳ್ಳನ್ನೇ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಫ್ರೆಂಡ್ಸ್, ನೀವಿಲ್ಲಿ ಚಿಂತೆ ಮಾಡ್ಬೋದು, ಬಿಸಿ ಬಿಸಿಯಾಗಿದೆ, ಮಿಕ್ಸಿಗೆ ಏನಾದರೂ ಅಪಾಯ ಆಗ್ಬೋದು ಅಂದ್ಕೊಂಡು. ಇಲ್ಲ, ಏನೂ ಆಗೋಲ್ಲ. ನಾನು ಈ ಎಳ್ಳುಂಡೆಯನ್ನು ಮಾಡ್ತಾನೆ ಇರ್ತೇನೆ. ಯಾಕೆಂದರೆ ಇದು ತುಂಬ ಟೇಸ್ಟಿಯಾಗಿ ಹಾಗೆ ಕ್ವಿಕ್ಕಾಗಿ ಮಾಡುವಂಥ ಉಂಡೆ.
ಓಕೆ, ಬಿಸಿ ಬಿಸಿಯಾದ ಎಳ್ಳನ್ನು ನೋಡಿ ನಾನು ಮಿಕ್ಸಿ ಜಾರಿಗೆ ನಿಧಾನವಾಗಿ ಹಾಕ್ತಾ ಇದ್ದೇನೆ. ಸ್ನೇಹಿತರೆ, ಇಷ್ಟು ಸುಲಭವಾಗಿ ಉಂಡೆ ಮಾಡುವುದನ್ನು ನೀವೊಮ್ಮೆ ಮಾಡಿ ನೋಡಲೇಬೇಕು. ಹಾಗೆ ಇದು ನಿಮಗೆ ತುಂಬ ತುಂಬಾ ಇಷ್ಟ ಆಗುತ್ತೆ, ಅಷ್ಟೊಂದು ಟೇಸ್ಟ್ ಇದಾಗಿದೆ. ನೋಡಿ, ಇದಕ್ಕೆ ಏಲಕ್ಕಿ ಕೂಡ ನಾನು ಹಾಕ್ತಾ ಇಲ್ಲ, ಯಾಕೆಂದರೆ ಎಳ್ಳಿನ ಪರಿಮಳವೇ ಇದಕ್ಕೆ ಸಾಕಾಗುತ್ತೆ. ಸ್ನೇಹಿತರೆ, ಇದು ಆಂಧ್ರ ಸ್ಟೈಲ್ ಎಳ್ಳುಂಡೆ. ನೋಡಿ, ಆಂಧ್ರದಲ್ಲಿ ಇದಕ್ಕೆ ಚಿಮಿಲಿ ಅಂತ ಕರೀತಾರೆ.
ನೋಡಿ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿ ಪೇಸ್ಟ್ ಆಗಿದೆ. ಇದಕ್ಕೆ ನಾನೀಗ ನಾವು ತೆಗೆದಿಟ್ಟ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಸ್ನೇಹಿತರೆ, ಈ ಎಳ್ಳುಂಡೆಯನ್ನು ತಯಾರಿಸುವುದನ್ನು ನನಗೆ ಆಂಧ್ರದವರೇ ಆದ ನಮ್ಮ ಅರುಣ ಮೇಡಮ್ ಹೇಳ್ಕೊಟ್ಟಿದ್ದು. ಓಕೆ, ಇದನ್ನು ನಾನೀಗ ಪೇಸ್ಟ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಪೇಸ್ಟ್ ಆಯಿತು. ತುಪ್ಪ ಹಾಕಿದಾಗೆ ನೋಡಿ ಬೆಲ್ಲ ಕರಗಿ ಎಳ್ಳಿನ ಪೌಡ್ರಿಗೆ ಹಿಡ್ಕೊಂಡಿದೆ. ಇದನ್ನೀಗ ಒಂದು ಪಾತ್ರೆಗೆ ಹಾಕಿ ಮತ್ತೆ ಇದನ್ನು ಉಂಡೆ ಕಟ್ತಾ ಇದ್ದೇನೆ. ಅಂದರೆ ಎಲ್ಲ ಕಡೆ ಇದು ಸರಿಯಾಗಿ ಮಿಕ್ಸ್ ಆಗಬೇಕು. ಎಳ್ಳು ಬೆಲ್ಲ ಎಲ್ಲ ಕಡೆಯೂ ಒಂದೇ ಥರ ಅಪ್ಲೈ ಆಗಬೇಕು. ಸೊ ಅದಕ್ಕೆ ನೋಡಿ ಇಲ್ಲಿ ಸ್ವಲ್ಪ ಇದು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ಥರ ಸ್ವಲ್ಪ ಮುದ್ದೆ ಮಾಡ್ತಾ ಹೋಗಿ. ನೋಡಿ ಫ್ರೆಂಡ್ಸ್, ಸ್ವಲ್ಪನೂ ಬಿಸಿ ಇಲ್ಲ, ಹಾಗೆ ಕೈಗೆ ಕೂಡ ಅಂಟ್ಕೊಳ್ಳೋದಿಲ್ಲ, ಪಾತ್ರೆನ ನೋಡಿ ಒಂದು ಸ್ವಲ್ಪನೂ ಕೊಳೆಯಾಗೋದಿಲ್ಲ. ಚಪಾತಿ ಹಿಟ್ಟಿನ ಉಂಡೆ ಥರನೇ ಈ ಥರ ಮಾಡ್ಕೊಳ್ಳಿ. ಬಾಯಲ್ಲಿ ಇಟ್ಕೊಳ್ಳೇ ಕರಗಿ ಬಿಡುವಂಥ ಈ ಉಂಡೆ ನನಗಂತೂ ತುಂಬಾ ಇಷ್ಟ. ಹಾಗೆ ಇದನ್ನು ಯಾರು ತಿಂದ್ರೂ ಕೂಡ ಇದು ಇಷ್ಟ ಅಲ್ಲ ಅಂತ ಹೇಳುವವರೇ ಇಲ್ಲ. ಈ ಉಂಡೆಯನ್ನು ನೀವು ಮಾಡಿದ್ರೂ ಕೂಡ ಇದು ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ರುಚಿನೂ ಹಾಗೆ, ಹಾಗೆ ಕೆಲಸವಂತೂ ಇಲ್ಲವೇ ಇಲ್ಲ.
ನೋಡಿ, ತುಪ್ಪವನ್ನು ನಾನು ಅಪ್ಲೈ ಮಾಡಿದ ಹಾಗೆಯೇ ಕಾಣಿಸುತ್ತೆ ಅಲ್ವೇ? ಸ್ವಲ್ಪನೂ ಒಂದು ಹನಿ ತುಪ್ಪನೂ ಕೂಡ ನಾನಿಲ್ಲಿ ಅಪ್ಲೈ ಮಾಡಿಲ್ಲ. ಕೈಗೆ ಬಿಸಿನೂ ಕೂಡ ಇಲ್ಲ. ಪಟ ಪಟ ಅಂತ ಎಲ್ಲ ಉಂಡೆಯನ್ನು ಇಲ್ಲಿ ಕಟ್ಬಿಡ್ಬೋದು. ಹೊರಮೈ ನೈಸಾಗಿ ತುಂಬ ಚಂದದ ಉಂಡೆ ಇದಾಗುತ್ತೆ. ಫ್ರೆಂಡ್ಸ್, ಈ ಉಂಡೆ ನೀವು ಮಾಡಿದ್ದೇ ಆದರೆ ನಮ್ಮ ಚಾನಲ್ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಕಿಚನ್ ಅಂತೂ ಸ್ವಲ್ಪನೂ ಕೊಳೆಯಾಗೋದಿಲ್ಲ. ಬೇಗನೆ ನೋಡಿ, ಗೆಸ್ಟ್ ಬರ್ತಾರೆ ಅಂದರೆ ತಕ್ಷಣ ಮಾಡಿ ಕೊಡ್ಬಿಡ್ಬೋದು. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ನೀವು ಶೇರ್ ಮಾಡಿದರೆ ಅವರು ಕೂಡ ನಿಮಗೆ thanks ಹೇಳ್ತಾರೆ.